ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ ಶಿಬಿರ ಟೂ ಪಾಯಿಂಟ್ ಓ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಜನಪರ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಗೃಹಜ್ಯೋತಿ ಮತ್ತು ಯುವನಿಧಿ ಯೋಜನೆಗಳು ಕರ್ನಾಟಕದ ಸುಮಾರು ಒನ್ ಪಾಯಿಂಟ್ ಟೂ ಕೋಟಿ ಕುಟುಂಬಗಳಿಗೆ ಬಡತನದ ಭಾರವನ್ನು ಕಡಿಮೆ ಮಾಡಿವೆ. ಈ ಗ್ಯಾರಂಟಿ ಯೋಜನೆಗಳು ಇನ್ನಷ್ಟು ಜನರಿಗೆ ತಲುಪಬೇಕು ಎಂಬ ಆಶಯದೊಂದಿಗೆ ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ ಶಿಬಿರವನ್ನು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊಸಕೆರೆಹಳ್ಳಿ ವಾರ್ಡಿನ ಮೂರು ಸ್ಥಳಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮಾಜಿ ಕಾರ್ಪೊರೇಟರ್ ಎಚ್. ನಾರಾಯಣ್ ಅವರ ಮಾರ್ಗದರ್ಶನದಲ್ಲಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರ ಸಹಯೋಗದಲ್ಲಿ, ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಹಿರಿಯ ಕಾರ್ಯಕರ್ತರ ಸಮ್ಮುಖದಲ್ಲಿ ಈ ಶಿಬಿರವು ಶ್ರೀ ಪ್ರಮೋದ್ ಶ್ರೀನಿವಾಸ್ ಅಧ್ಯಕ್ಷರು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಮತ್ತು ಬಿಬಿಎಂಪಿ ಸಮಿತಿ ಸದಸ್ಯರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಪ್ರಮೋದರು ಆಟೋದಲ್ಲೆಲ್ಲ ಅನೌನ್ಸ್ ಮಾಡಿ ರಾಘವೇಂದ್ರ ದೇವಸ್ಥಾನದ ಹತ್ರ ಬನ್ನಿ ಅಂತ, voter I D, Aadhaar card, bank xerox, passbook ಎಲ್ಲ ತಗೊಂಬನ್ನಿ ಅಂತ ಹೇಳಿದ್ರು. ಎಲ್ಲ ಬಂದಿದ್ದೀವಿ, ಮಾಡಿಸ್ತಾ ಇದ್ದೀವಿ. ಗೃಹಲಕ್ಷ್ಮಿದು ನಮಗೆ ಮಾಡಿಸ್ಕೊಂಡಿರ್ಲಿಲ್ಲ ನಾವು, ಇವಾಗ ಮಾಡಿಸ್ಕೊಳಕ್ ಬಂದಿದ್ವಿ. ಒಳ್ಳೇದಾಯ್ತು, ಅನುಕೂಲ ಆಯ್ತು. ನಾವು ಎಲ್ಲಿ ಕೇಳಬೇಕು ಏನು ಅಂತ ಗೊತ್ತಿರಲಿಲ್ಲ, ಮಾಡಿಸ್ತಾ ಇದ್ದೀವಿ.
ಗೃಹಲಕ್ಷ್ಮಿ ಬರ್ತಾ ಇರ್ಲಿಲ್ಲ, ಈಗ ಪ್ರಮೋದವರು ಒಳ್ಳೆ ಕೆಲಸ ಮಾಡಿದ್ರು.
ಸರ್, ಇದು ತುಂಬ ಚೆನ್ನಾಗಿ ಒಳ್ಳೆ ಕಾರ್ಯಕ್ರಮ ಇದು. ಮನೆ ಮನೆಗೂ ತಲುಪಿಸ್ತಾ ಇದ್ದಾರೆ. ಸೊ ಈ ಥರ ಸರ್ಕಾರಿ ಯೋಜನೆಗಳಾಗಲಿ ಅಥವಾ ಸರ್ಕಾರದ ಯಾವುದೇ ಡಾಕ್ಯುಮೆಂಟೇಷನ್ ಆಗಲಿ ಮಾಡ್ಕೊಳ್ಳೋಕೆ ತುಂಬ ಅನುಕೂಲ ಆಗ್ತಿದೆ. ರೇಷನ್ ಕಾರ್ಡ್ ಆಗಲಿ ಅಥವಾ ವೋಟರ್ I D ಆಗಲಿ ಅಥವಾ ಆಧಾರ್ ಕಾರ್ಡ್ ಆಗಲಿ ತುಂಬ ಅನುಕೂಲ ಆಗುತ್ತೆ. ಸೊ ನಾವು ತುಂಬ ಬೇರೆ ಬೇರೆ ಕಚೇರಿಗಳಿಗೆ ಅಲಿಯೋದ್ರ ಬದಲು ಒಂದೇ ಕಡೆ ಸೆಂಟ್ರಲೈಸ್ ಮಾಡಿ ಎಲ್ಲ ಇವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ನಮಗೆ. ಸೊ ಇದೇ ಥರ ಕಾರ್ಯಕ್ರಮಗಳು ಮುಂದೆ ಇದೇ ಕಾ ಥರ ಕಾರ್ಯಕ್ರಮಗಳು ನಡೀತಾ ಇರಲಿ ಸರ್. ಪ್ರತಿ ತಿಂಗಳು ನಮ್ಗೆ ರೇಷನ್ ಕಾರ್ಡ್ ಈ ಥರದ್ದೆಲ್ಲ ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ತುಂಬ ಸಂತೋಷ ಆಗುತ್ತೆ. ಅದು ಮನೆ ಮನೆಗೂ ಅವ್ರು ಅನೌನ್ಸ್ ಮಾಡಿ ಹೇಳ್ಕೊಡ್ತಾ ಹೇಳ್ತಾ ಇದ್ದಾರೆ, ಎಲ್ಲ ಈ ಥರ ಬನ್ನಿ, ಏನು ನಿಮ್ಗೆ ಯಾವುದಾದ್ರು ಕೊರತೆಗಳಿದೆ ಅದನ್ನೆಲ್ಲ ನಿಮಗೆ ಇದು ಮಾಡ್ತೀನಿ ಅಂತ. ತುಂಬ ಸಂತೋಷ ಆಗುತ್ತೆ. ಈ ಥರ ಈ ಥರ ಕಾರ್ಯಕ್ರಮಗಳು ಪ್ರತಿ ತಿಂಗಳು ನಡೀತಾ ಇರಲಿ. ಪ್ರಮೋದ್ ಅವ್ರಿಗೆ ತುಂಬ ಧನ್ಯವಾದಗಳು ಸರ್. ಹೌದು sir, thank you.
Ration card update ಮಾಡೋದು ಸ್ವಲ್ಪ ಇಶ್ಯೂ ಆಗಿತ್ತು, ಸೊ ಲೇಟ್ ಆಗಿತ್ತು. ಅವ್ರು ಅಪ್ಡೇಟ್ ಎಲ್ಲ ಮಾಡಿಸಿ ಬರೋ ಅಷ್ಟರಲ್ಲಿ ನಾವು ಮತ್ತೆ ಎಷ್ಟೊಂದು ಸಲ ಓಡಾಡಿದೀವಿ ರೇಷನ್ ಕಾರ್ಡ್ಗೆ. ಬಟ್ ಅಪ್ಡೇಟು ಅದು ನಮಗೆ ನಂಬರ್ ತೋರಿಸ್ತಿರ್ಲಿಲ್ಲ. ಇವ್ರ ಹತ್ರ ಮಾಡ್ಸಕ್ ಹೋಗಿದಾಗ ಮತ್ತೆ ಅವ್ರ ಹತ್ರ ಹೋಗ್ಬಿಟ್ಟು ಹೊಸದು ರೇಷನ್ ಕಾರ್ಡ್ ತೊಗೊಂಡು ಬಂದ್ವಿ.
ಅಪ್ಡೇಟ್ ಆಗಿಲ್ಲ, ಅಪ್ಡೇಟ್ ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂದರು.
ಇವತ್ತು ಈ ಥರ ಶಿಬಿರ ಮಾಡಿದ್ದಾರೆ, ಕರೆದಿದ್ರು. ಸೊ ಇವತ್ತು ಅಪ್ಲಿಕೇಶನ್ ಕೊಟ್ಟು ಅವರು ಕಾಲ್ ಮಾಡ್ತಾರೆ ನಮಗೆ ಈ ವೀಕಲ್ಲಿ.
ಎರಡು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಬಂದಿರಲಿಲ್ಲ. ಈ ಆಗಸ್ಟ್ ಫಿಫ್ಟೀನ್ತ್ಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಪ್ರಮೋದ್ ಶ್ರೀನಿವಾಸ್ ಸರ್ ಸರ್ ಅವರು. ಅನುಕೂಲ ಸರ್, ನಾವು ಕೆಲ್ಸಕ್ಕೆ ಹೋಗೋರು, ಸಂಡೇ ಇದ್ದಿದ್ದಕ್ಕೆ ನಮ್ಗೆ ಅನುಕೂಲ ಆಯಿತು, ತುಂಬ ಒಳ್ಳೆಯದಾಯ್ತು.
ಗೃಹಲಕ್ಷ್ಮಿ ದುಡ್ಡು ಭಾಳ ದಿವಸದಿಂದ, ಭಾಳ ತಿಂಗಳಿಂದ ಬಂದಿಲ್ಲ. ಅದು ಯಾವ ಥರ ಹೋಗಬೇಕು ಅಂತ ನಂಗೆ ಗೊತ್ತಿಲ್ಲ. ಇವಾಗ ಇಟ್ಟಮಡುದಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಬಂದು ಅರ್ಜಿ ಎಲ್ಲ ಕೊಟ್ಟಿದ್ದೀವಿ, ಅನುಕೂಲ ಆಗಿದೆ.
ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಐದು ಗ್ಯಾರಂಟಿಗಳ ಒಂದು ಮಹತ್ವಪೂರ್ಣ ಯೋಜನೆಗಳು ಏನಿದೆ, ಇದು ಸಂಪೂರ್ಣ ಜಾರಿ ಶಿಬಿರವನ್ನು ನಾವು ಹೋದ ವಾರದಿಂದಲೇ ಹಮ್ಮಿಕೊಂಡಿದ್ದೇವೆ. ಹೊಸಕೆರೆಹಳ್ಳಿ ಭಾಗದಲ್ಲಿ ಇದು ಎರಡನೇ ವಾರ. ಹೋದ ವಾರ ಹೊಸಕೆರೆಹಳ್ಳಿ ಭಾಗ ಬಸ್ ಸ್ಟಾಪ್ ಕಡೆ ಇತ್ತು, ಈ ಈ ವಾರ ಇಟ್ಮಡು ಭಾಗದ ಕಡೆ ಇದೆ. ತುಂಬಾ ಜನ ಬಂದು ಅವ್ರಿಗೇನಾದ್ರು ಕಷ್ಟ ಇದ್ರೆ ಬ್ಯಾಂಕ್ ಖಾತೆಯಲ್ಲಿ ಆಗಿರ್ಬೋದು, ಆಧಾರ್ ಕಾರ್ಡ್ ಸೀಡಿಂಗ್ ಎಲ್ಲ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಏನಾದರೂ ಎಂಟ್ರಿ ಪ್ರಾಬ್ಲಮ್ ಇರ್ಬೋದು, ಏನೇ ಇದ್ರೂ ಕೂಡ ಇಲ್ಲಿ ಬಂದು ಅವ್ರ ರಿಜಿಸ್ಟ್ರೇಷನ್ಸ್ ಮಾಡಿಸ್ಕೊಂಡು ಅವ್ರ ಸಮಸ್ಯೆಗೆ ನಾವು ಒಂದೇ ವಾರದಲ್ಲಿ ಪರಿಹಾರ ಕೊಡುವಂಥ ಒಂದು ದೊಡ್ಡ ಕ್ಯಾಂಪನ್ನು ನಾವು ಈ ಈ ಹೋದ ವಾರದಿಂದ ಹೊಸಕೆರೆಹಳ್ಳಿ ಭಾಗದಿಂದ ಶುರು ಮಾಡಿದ್ದೇವೆ. ಈ ಕ್ಯಾಂಪು ಪ್ರತಿ ಭಾನುವಾರ ಇಡೀ ಕ್ಷೇತ್ರದಲ್ಲಿ ಎಂಟು ವಾರ್ಡಲ್ಲಿ ನಡೆಯುತ್ತೆ. ಯಾರೇ ಆಗಿರ್ಬೋದು ನಮ್ಮ ಸಂಪರ್ಕಕ್ಕೆ ಬಂದು ಈ ಕ್ಯಾಂಪ್ಗಳಿಂದ ಎಲ್ಲ ಥರ ಒಂದು ಅಡ್ವಾಂಟೇಜ್ನ ಪಡಿಬೇಕು ಅಂತ ನಾನು ಕೇಳ್ಕೊತೇನೆ. ಹಾಗೂ ಏನು ಕಾಂಗ್ರೆಸ್ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಈ ಒಂದು ಯೋಚನೆಯನ್ನು ಇಟ್ಕೊಂಡು ಮಹಿಳೆಯರಿಗೆ ಒಂದು ಐದು ಗ್ಯಾರಂಟಿಗಳಲ್ಲಿ ಮೂರು ಗ್ಯಾರಂಟಿಗಳು ಅನ್ನಭಾಗ್ಯ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಈ ಐ ಮೂರು ಗ್ಯಾರಂಟಿಗಳು ಎಸ್ಪೆಷಲಿ ಮಹಿಳೆಯರಿಗೆ ಅಂತ ಮೀಸಲಿಟ್ಟಿತ್ತು. ಯಾಕೆ ಅಂದರೆ ಮಹಿಳೆಯರನ್ನ ಹೇಗೆ ನೋಡ್ಕೊಳುತ್ತಲ್ಲ ಸರ್ಕಾರ, ಮಹಿಳೆಯರನ್ನ ಹೇಗೆ ನೋಡ್ಕೊಳುತ್ತೋ ಆ ರೀತಿ ಸರ್ಕಾರ ದೇಶ ಬೆಳೆಯುತ್ತೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ.
ಹಾಗಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಇಷ್ಟು ಮಟ್ಟಕ್ಕೆ ಏನು ಇವತ್ತು ಒಂದು ಕೋಟಿ ಮೂವತ್ತ್ಮೂರು ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹೋಗ್ತಾ ಇದೆ, ಒಂದು ಕೋಟಿ ಅರವತ್ತೈದು ಲಕ್ಷ ಮನೆಗಳಿಗೆ ಗೃಹ ಜ್ಯೋತಿ ಹೋಗ್ತಾ ಇದೆ, ಸುಮಾರು ಒಂದು ಕೋಟಿ ತೊಂಬ ಒಂದು ಪಾಯಿಂಟ್ ಒಂಬತ್ತು ಲಕ್ಷ ಮಹಿಳೆಯರು ಪ್ರತಿ ತಿಂಗಳು ಶಕ್ತಿ ಯೋಜನೆಯಿಂದ ಬಸ್ಸಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿ ತಿಂಗಳು ಸುಮಾರಾಗಿ ಒಂದು ಏಳರಿಂದ ಐದರಿಂದ ಏಳು ಸಾವಿರ ರೂಪಾಯಿಯಷ್ಟು ದುಡ್ಡು ಒಂದು ಮಹಿಳೆ ಮನೆಯಲ್ಲಿ ದೊಡ್ಡವ್ರು ಯಾರು ಇರ್ತಾರೋ ಅವ್ರಿಗೆ ಉಳಿತಾಯ ಆಗ್ತಾ ಇದೆ. ಈ ಉಳಿತಾಯ ಆಗೋ ದುಡ್ಡನ್ನು ಅವರು ಮೆಡಿಸಿನ್ಸ್ಗೆ, ಮಕ್ಕಳ ಟ್ಯೂಷನ್ಸ್ಗೆ, ಹಿರಿಯರು ಮನೇಲಿ ಯಾರಾದರೂ ಇದ್ರೆ ಅವರು ಏನಾದ್ರು ಹುಷಾರಿಲ್ಲ ಅಂದ್ರೆ ಅವ್ರಿಗೆ ಎಲ್ಲದಕ್ಕೂ ಖರ್ಚು ಮಾಡಲಿಕ್ಕೆ ಒಂದು ಫೈನಾನ್ಷಿಯಲ್ ಫ್ರೀಡಮನ್ನು ಒಂದು ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಈ ಸರ್ಕಾರಕ್ಕೆ ನಾವೆಲ್ಲರೂ ಚಿರಋಣಿ ಆಗಿರ್ತೀವಿ ಅಂತ ಇಲ್ಲಿ ಬರ್ತಾ ಬರ್ತಾ ಇರತಕ್ಕಂಥ ಎಲ್ಲ ಫಲಾನುಭವಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಯಾಕೆಂದ್ರೆ ಅವರು ಕೂಡ ಇದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಇಡೀ ದೇಶದಲ್ಲಿ ಯಾವುದೇ ಒಂದು ಸರ್ಕಾರ ಈ ತರ ಮಹಿಳೆಯರನ್ನ ಒಂದು ಕೈ ಹಿಡಿಯುವಂತ ನಿಟ್ಟಿನಲ್ಲಿ ಒಂದು ದೊಡ್ಡ ವ್ಯಕ್ತಿ ಒಂದ್ ಮನೆಯಲ್ಲಿ ಹೇಗೆ ಒಂದು ಹಿರಿಯರು ನೋಡ್ಕೊಂತಾರೋ ಆ ರೀತಿ ಒಬ್ಬ ಮನೆಗೆ ಒಂದು ದೊಡ್ಡ ಮಟ್ ಒಂದು ದೊಡ್ಡ ವ್ಯಕ್ತಿಯ ಸ್ಥಾನದಲ್ಲಿ ನಮ್ಮ ಸರ್ಕಾರ ಇವತ್ತು ನಿಂತು ಆ ಮನೆ ಬಾಗಿಲಿಗೆ ಬಂದು ಇಂಥ ಒಂದು ದೊಡ್ಡ ಕಾರ್ಯಕ್ರಮಗಳನ್ನು ಕೊಟ್ಟಿದೆ. ಇದಕ್ಕೆ ನಾವೆಲ್ಲರೂ ನಮ್ಮ ಸರ್ಕಾರಕ್ಕೆ ಚಿರಋಣಿಯಾಗಿರ್ಬೇಕು ಅಂತ ನಾನು ಹೇಳ್ತೇನೆ. ನಮಸ್ಕಾರ. ಏನ್ ಬರೋದೇನ್ ಬೇಡಮ್ಮ, ಇಷ್ಟೊಂದು ನೋವಿಟ್ಕೊಂಡು ನೆಕ್ಸ್ಟ್ ಟೈಮ್ ಇಂದ ಫೋನ್ ಮಾಡ್ಕೋ. ನೆಕ್ಸ್ಟ್ ಟೈಮ್ ಇಂದ ಫೋನ್ ಮಾಡಿದ್ರೆ ನಾವೇ ಬರ್ತೀವಿ. ಆಯ್ತಮ್ಮ?
ಅವರ ಅಧ್ಯಕ್ಷತೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ನಂತರ ಹಲವಾರು ಬಾರಿ ಈ ರೀತಿ ಕ್ಯಾಂಪ್ಗಳನ್ನು ಮಾಡಿದ್ದಾರೆ. ಯಾರ್ಯಾರಿಗೆ ಬಂದಿಲ್ಲ ಅಕ್ಕಿ ಹಣ ಅಥವಾ ಎರಡು ಸಾವಿರ ರೂಪಾಯಿ ದುಡ್ಡು, ರೇಷನ್ ಕಾರ್ಡು, ಮತ್ತೊಂದು ಮಗದೊಂದು ಹಲವಾರು ರೀತಿ ಪ್ರತಿ ಭಾನುವಾರ ಇಲ್ಲಿ ಈ ರೀತಿ ಒಂದೊಂದು ಕ್ಷ ವಾರ್ಡಲ್ಲಿ ಒಂದೊಂದು ಏರಿಯಾ ವೈಸು ಮಾಡಿ ಪ್ರತಿಯೊಬ್ಬರಿಗೂ ತಲುಪಿಸುವಂಥ ಕೆಲಸ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ.
ಅಣ್ಣ, ಇಲ್ಲಿ ಎಷ್ಟೋ ಜನ ಅಧ್ಯಕ್ಷರುಗಳು ಬಂದು ಹೋಗಿದ್ದಾರೆ. ಅದೇ ಪ್ರಮೋದರ ಅಧ್ಯಕ್ಷತೆಯಲ್ಲಿ ತುಂಬ ಚೆನ್ನಾಗಿ ಜ ಸಾರ್ವಜನಿಕರುಗಳಿಗೆ ಅನುಕೂಲ ಆಗ್ತಾ ಇದೆ. ಅವರು ಇನ್ನೂ ಮುಂದುವರಿಲಿ, ಅವ್ರು ಚೆನ್ನಾಗಿ ಎಲ್ಲ ಜನಸೇವೆ ಮಾಡಲಿ ಅಂದ್ಬಿಟ್ಟು ಕೇಳ್ಕೊತೀನಿ.
ಎಲ್ಲ ಬರ್ತದೆ. ಕೆಲವ್ರು ಒಂದ್ ತಿಂಗಳು ಎರಡು ತಿಂಗಳಿಗೆಲ್ಲ ಬಂದಿಲ್ಲ ಬಂದಿಲ್ಲ ಅಕ್ಕಿ ದುಡ್ಡು ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತ ತುಂಬಾ ಇವಾಗ ಒಂದೂವರೆ ವರ್ಷ ನಮ್ಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಹೆಲ್ಪ್ ಆಗೈತೆ ಸರ್ಕಾರದಿಂದ. ಆದ್ರೆ ಜನ ಅದು ಬಂದಿಲ್ಲ ಇದು ಬಂದಿಲ್ಲ ಸರ್. ಎಷ್ಟೋ ಜನಕ್ಕೆ ನಾನು ಹೆಲ್ಪ್ ಮಾಡಿ ಎಲ್ಲ ಮಾಡಿಸ್ತಾ ಇದ್ದೀನಿ. ಗೊತ್ತಾದವ್ರು ಗೊತ್ತಾದವ್ರಿಗೆಲ್ಲ ಎಲ್ಲಾ ಕಡೆನೂ ನಮ್ಗೆ ತುಂಬಾ ಇವಾಗ ಕಷ್ಟ ಇರೋರ್ಗೂ ಸ್ವಲ್ಪ ಹೆಲ್ಪ್ ಮಾಡ್ಬೇಕು. ಎಷ್ಟೊಂದ್ ಜನ ರೇಷನ್ ಕಾರ್ಡ್ ಇಲ್ಲ, ಬಿ ಪಿ ಎಲ್ ಕಾರ್ಡ್ ಇಲ್ಲ, ಅದೆಲ್ಲ ಇಲ್ದಿರೋರ್ಗೆಲ್ಲ ಮಾಡಿಸ್ಕೊಡ್ಬೇಕು. ಅದೆಲ್ಲ ನಾವು ಕೇಳ್ಕೊಂತ ಇದ್ದೀರಿ. ಹಾ, ನಮ್ ಸರ್ಕಾರ ಬಂದ್ಮೇಲೆ ತುಂಬಾ ಹೆಲ್ಪ್ ಆಗೈತೆ ನಮ್ಗೆ, ತುಂಬಾ ಚೆನ್ನಾಗ್ ಆಗೈತೆ. ಪ್ರತಿಯೊಂದು ಜನನು ಖುಷಿ ಇದ್ದಾರೆ. ಬಸ್ಸು ಎರಡ್ ಸಾವಿರ, ಕರೆಂಟ್ ಬಿಲ್ಲು ಎಲ್ಲ ಆಗ್ತದೆ. ನಮ್ ಕಾರ್ಯಕರ್ತ ಬಂದ್ಮೇಲೆ ನಮ್ ಕಾರ್ಯಕರ ಯಾವಾಗ್ಲೂ ವಾರ ವಾರ ಇವಾಗ ಒಂದ್ ತಿಂಗಳಲ್ಲಿ ಎರಡ್ ಸಲ ಕ್ಯಾಂಪ್ ಹಾಕ್ತಾರೆ. ಹಾ, ಇವರಿಂದೆಲ್ಲ ತುಂಬಾ ಹೆಲ್ಪ್ ಆಗ್ತೈತೆ. ಇವಾಗೆಲ್ಲ ಗೊತ್ತಿಲ್ದಿರೋ ಜನಕ್ಕೆಲ್ಲ ಗೊತ್ತಾಗ್ತದೆ. ಇನ್ಮೇಲೆ ಫುಲ್ ಎಲ್ಲಾ ಕಡೆನೂ ಕ್ಯಾಂಪ್ ಹಾಕ್ಬೇಕು ಸರ್ ನಾವು. ರಾಜಮ್ಮ.